ದಿಢೀರಂತ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಪಾಲಿಕೆಯ ಆಯುಕ್ತರು, ಆಡಳಿತಾಧಿಕಾರಿಗಳು ಮತ್ತು ವಿಶೇಷ ಆಯುಕ್ತರು ಘನತ್ಯಾಜ್ಯ ನಿರ್ವಹಣೆ ಮತ್ತು ಮುಖ್ಯ ಅಭಿಯಂತರರು ಘನತ್ಯಾಜ್ಯ ನಿರ್ವಹಣೆ ಇವರ ಮೇಲೆ ತಮ್ಮ ಪ್ರಭಾವವನ್ನು ಬೀರಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿಸಿ ಇಡೀ ಕರ್ನಾಟಕ ರಾಜ್ಯ ಬೆಚ್ಚಿ ಬೀಳುವಂಥ ಒಂದು ನಿರ್ಣಯವನ್ನು ತಗೊಂಡಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಲ್ಲಿ ಪ್ರತಿನಿತ್ಯ ಉತ್ಪತ್ತಿಯಾಗುವಂಥ ತ್ಯಾಜ್ಯದ ಮೂಲಕ KGFನಲ್ಲಿ ಈವರೆಗೆ ಸಿಕ್ಕಿರ್ತಕ್ಕಂಥ ಚಿನ್ನದ ಪ್ರಮಾಣಕ್ಕಿಂತಲೂ ಹೆಚ್ಚಿಗೆ ಹಣವನ್ನು ಮಾಡಿಕೊಳ್ಳುವಂಥ ಒಂದು ದೊಡ್ಡ ಹುನ್ನಾರ ರಾಜ್ಯ ಸರ್ಕಾರದ ದೊಡ್ಡ ಸಂಚು ದಾಖಲೆಗಳ ಸಹಿತ ಇದೀಗ ಬಹಿರಂಗಗೊಂಡಿದೆ. ಪ್ರಸ್ತುತ BBMP ವ್ಯಾಪ್ತಿಯಲ್ಲಿರ್ತಕ್ಕಂಥ 198 ವಾರ್ಡ್ಗಳ ವ್ಯಾಪ್ತಿಯಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಅಂತ ಹೇಳಿ ಪಾಲಿಕೆ ಪ್ರತಿ ವರ್ಷ ಖರ್ಚು ಮಾಡ್ತಾ ಇರುವಂಥದ್ದು ಸುಮಾರು 470 ಕೋಟಿ ರೂಪಾಯಿಗಳಷ್ಟು ಹಣ. ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇಲೆ 2022ರಲ್ಲಿ 198 ವಾರ್ಡ್ಗಳನ್ನು 89 ಪ್ಯಾಕೇಜ್ಗಳಾಗಿ ವಿಂಗಡಣೆ ಮಾಡಿ ಹೊಸದಾಗಿ ಟೆಂಡರ್ ಕರೆದ ನಂತರ ನ್ಯಾಯಾಲಯದ ಆದೇಶವನ್ನು ಅನುಮತಿಯನ್ನು ಪಡೆದು ಟೆಕ್ನಿಕಲ್ ಬಿಡ್ಡನ್ನು, ಫೈನಾನ್ಷಿಯಲ್ ಬಿಡ್ಡನ್ನು ಓಪನ್ ಮಾಡಿ ಆ ನ್ಯಾಯಾಲಯಕ್ಕೆ ತಮ್ಮ ಒಪ್ಪಿಗೆಯನ್ನು ಈಗಾಗಲೇ ಪಾಲಿಕೆಯ ಅಧಿಕಾರಿಗಳು ಮಾನ್ಯ ಮುಖ್ಯ ಆಯುಕ್ತರು ಸೇರಿದಾಗೆ ಸಲ್ಲಿಸಿರ್ತಾರೆ. ಅದರ ಪ್ರಕಾರ ಈ ಹೊಸ ಟೆಂಡರಿನ ಅನ್ವಯ ಸುಮಾರು 510 ಕೋಟಿ ರೂಪಾಯಿ ಅಷ್ಟಣ ತ್ಯಾಜ್ಯ ನಿರ್ವಹಣೆ ಕಾರ್ಯಕ್ಕೆ BBMP ಪ್ರತಿ ವರ್ಷ ಖರ್ಚು ಮಾಡಬೇಕಾಗುತ್ತೆ. ಈಗಿರೋ ನಿಯಮಾನುಸಾರ ಕರೆದಿರುವಂಥ ಟೆಂಡರ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಯಾರ್ಯಾರು ಅದರಲ್ಲಿ ಒಂದು ಪ್ಯಾಕೇಜ್ಗೆ ಕೇವಲ ಒಬ್ಬ ಗುತ್ತಿಗೆದಾರನಿಗೆ ಕೇವಲ ಒಂದೇ ಪ್ಯಾಕೇಜನ್ನು ನಿಯಮದಡಿ ಕರೆದಿರ್ತಕ್ಕಂಥ 89 ಪ್ಯಾಕೇಜ್ಗಳಿಗೆ ಸಂಬಂಧಪಟ್ಟಾಗೆ ನ್ಯಾಯಾಲಯದ ಆದೇಶ ಪಡೆದು ಕೇವಲ ಕಾರ್ಯಾದೇಶ ಪತ್ರ ನೀಡುವಷ್ಟೇ ಕೆಲಸ ಬಾಕಿ ಇರುವಂಥ ಈ ಸಂದರ್ಭದಲ್ಲಿ ದಿಢೀರಂತ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಪಾಲಿಕೆಯ ಆಯುಕ್ತರು, ಆಡಳಿತಾಧಿಕಾರಿಗಳು ಮತ್ತು ವಿಶೇಷ ಆಯುಕ್ತರು ಘನತ್ಯಾಜ್ಯ ನಿರ್ವಹಣೆ ಮತ್ತು ಮುಖ್ಯ ಅಭಿಯಂತರರು ಘನತ್ಯಾಜ್ಯ ನಿರ್ವಹಣೆ ಇವರ ಮೇಲೆ ತಮ್ಮ ಪ್ರಭಾವವನ್ನು ಬೀರಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿಸಿ ಇಡೀ ಕರ್ನಾಟಕ ರಾಜ್ಯ ಬೆಚ್ಚಿ ಬೀಳುವಂಥ ಒಂದು ನಿರ್ಣಯವನ್ನು ತಗೊಂಡಿದೆ. ಏನು ಅಂತಂದರೆ, ಮುಂದಿನ 30 ವರ್ಷಗಳ ಅವಧಿಗೆ BBMP ವ್ಯಾಪ್ತಿಯಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯವನ್ನು ಮಾಡಲಿಕ್ಕೆ ಈಗಾಗಲೇ ಉಚ್ಚ ನ್ಯಾಯಾಲಯದ ಆದೇಶದಂತೆ, ಪಾಲಿಕೆಯ ಆದೇಶದಂತೆ ಬ್ಲಾಕ್ ಲಿಸ್ಟ್ಗೆ ಸೇರಿಸಲ್ಪಟ್ಟಿರ್ತಕ್ಕಂಥ ರಾಮ್ಕಿ ಅಯೋಧ್ಯ ರಾಮರೆಡ್ಡಿ ಅಂತ ಆಂಧ್ರ ಮೂಲದ ಗುತ್ತಿಗೆದಾರನಿಗೆ 30 ವರ್ಷಗಳ ಅವಧಿಗೆ ಸುಮಾರು 45,000 ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತಕ್ಕೆ ಗುತ್ತಿಗೆಯನ್ನು ಕೊಡಲಿಕ್ಕೆ ಹೊರಟಿರುವಂಥ ಒಂದು ಕೆಲಸ ಸದ್ದಿಲ್ಲದೆ ನಡೀತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ವಿಷಯಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಸ್ತುತ BBMP ವ್ಯಾಪ್ತಿಯಲ್ಲಿ ಪ್ರತಿನಿತ್ಯ 3,500 ಮೆಟ್ರಿಕ್ ಟನ್ಗಳಷ್ಟು ಕಸ ಉತ್ಪತ್ತಿ ಆಗ್ತಾ ಇದೆ ಅಂತ ಪಾಲಿಕೆ ದಾಖಲೆಗಳೇ ಹೇಳ್ತದೆ. ಇವತ್ತು ಅವರು ಹಣ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ದಾಖಲೆಗಳು ಹೇಳುತ್ತೆ. ಆದರೆ ಇದರಲ್ಲಿ ಹೊಸ ಗುತ್ತಿಗೆಯಲ್ಲಿ 6,500 ಟನ್ಗಳಷ್ಟು ಪ್ರತಿನಿತ್ಯ ತ್ಯಾಜ್ಯ ಉತ್ಪತ್ತಿಯಾಗತ್ತೆ ಅನ್ನೋ ಒಂದು ಮಾಹಿತಿಯನ್ನು ಅವರು ತೋರಿಸಿರ್ತಕ್ಕಂಥದ್ದು. 510 ಕೋಟಿ ರೂಪಾಯಿಯಂತೆ ನಾವು 30 ವರ್ಷಗಳಿಗೆ ನಾವು ಲೆಕ್ಕ ಹಾಕಿದಾಗ ಸುಮಾರು 15,000 ಕೋಟಿ ರೂಪಾಯಿ ಅಷ್ಟು ಹಣ ಆಗುತ್ತೆ. ಆದರೆ ಇವರು 45,000 ಕೋಟಿ ರೂಪಾಯಿಗೆ ಇವರು ಅದನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಈ ರಾಮ್ಕಿ ಅನ್ನೋ ಒಬ್ಬ ಈ ವಂಚಕ ಗುತ್ತಿಗೆದಾರನಿದ್ದಾರೆ, ಅವರಿಗೆ BBMP ಮತ್ತು ಸರ್ಕಾರ ತಮ್ಮದೇ ಖರ್ಚಿನಲ್ಲಿ ಸುಮಾರು 2-2.5 ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನು ವೆಚ್ಚ ಮಾಡಿ ಮಂಡೂರು ಮತ್ತು ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಟೆರ್ರಾಫಾರ್ಮಾ, ಹಾಗೆ ನೈಸ್ ರಸ್ತೆ ಬಳಿ ಇರ್ತಕ್ಕಂಥ ಗೊಲ್ಲಹಳ್ಳಿ ಮತ್ತು ಬಿಡದಿ ಪ್ರದೇಶದಲ್ಲಿರ್ತಕ್ಕಂಥ ತಲಾ 100-120 ಎಕರೆಗಳಷ್ಟು ಪ್ರದೇಶವನ್ನು ಖರೀದಿ ಮಾಡಿ ಅದನ್ನು ತಾನೇ ಸ್ವಂತ ಖರ್ಚಿನಲ್ಲಿ ಅಭಿವೃದ್ಧಿಪಡಿಸಿ 2-2.5 ಸಾವಿರ ಕೋಟಿ ರೂಪಾಯಿಗಳಷ್ಟು ಮೊತ್ತದಲ್ಲಿ ಅಭಿವೃದ್ಧಿಪಡಿಸಿ ಅದನ್ನು ಗುತ್ತಿಗೆದಾರರು ಕೊಡುವಂಥದ್ದು. ಆದರೆ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಉದಾಹರಣೆಗೆ ಒಂದು MSGP ಅನ್ನೋ ಒಂದು ಸಂಸ್ಥೆ ಇಲ್ಲಿ ಕೆಲಸ ಮಾಡ್ತಾ ಇದೆ. ಆ ಸಂಸ್ಥೆಗೆ ಟಿಪ್ಪಿಂಗ್ ಫೀಸ್ ಅಂತ ಅಂದರೆ ಸಂಸ್ಕರಣಾ ವೆಚ್ಚ ಅಂತ ಹೇಳಿ ಪ್ರತಿ ಟನ್ನಿಗೆ 260 ರೂಪಾಯಿ ಕೊಡ್ತಾ ಇದ್ರೆ, ಈ ಹೊಸ ಈ ಗುತ್ತಿಗೆಯಲ್ಲಿ ಈ 30 ವರ್ಷಗಳ ಗುತ್ತಿಗೆ ಕೊಡ್ತಾ ಇರ್ತಕ್ಕಂಥದ್ರಲ್ಲಿ 650 ರೂಪಾಯಿಗಳಷ್ಟು ಹಣವನ್ನು, ಅಂದರೆ ಹೆಚ್ಚು ಕಮ್ಮಿ 3 ಪಟ್ಟು ಹೆಚ್ಚು ಹಣವನ್ನು ಕೊಡಲಿಕ್ಕೆ ಹೊರಟಿರುವಂಥದ್ದು. ಹಾಗೆ ಸುಮಾರು ಇವರಿಗೆ ಈ 4 ಜಾಗಗಳನ್ನು ಏನು BBMPನೇ ಸರ್ಕಾರವೇ ಎರಡು ತನ್ನ ಸ್ವಂತ ವೆಚ್ಚಿನಲ್ಲಿ ಕ್ರಯಕ್ಕೆ ಪಡೆದು ಇವು ಎಲ್ಲ ಸೌಲಭ್ಯಗಳನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ತಾ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಜಾಗದ ಮೇಲೆ ಆ ಗುತ್ತಿಗೆ ಪಡೆಯುವಂಥ ಒಬ್ಬ ಗುತ್ತಿಗೆದಾರ ವಿಶ್ವ ಬ್ಯಾಂಕ್ ಸೇರಿದಾಗೆ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕು ಅಥವಾ ಯಾವುದೇ ಅಂತಾರಾಷ್ಟ್ರೀಯ ಬ್ಯಾಂಕುಗಳಲ್ಲಿ 3,500 ಕೋಟಿ ರೂಪಾಯಿ ಹಣ ಸಾಲವನ್ನು ಪಡಲಿಕ್ಕೆ ಕೂಡ ಇದರಲ್ಲಿ ಅವಕಾಶ ಕಲ್ಪಿಸ್ಕೊಡುವಂಥ ಕೆಲಸವನ್ನು ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರತಿ ಟನ್ ಇವತ್ತಿನ ದಿವಸ ಕಲೆಕ್ಷನ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ಅಂತ C&T ಕರಿತೀವಿ. ಪ್ರತಿ ಮನೆ ಮನೆಯಿಂದ ಕಸವನ್ನು ತ್ಯಾಜ್ಯವನ್ನು ಸಂಗ್ರಹ ಮಾಡಿ ಭೂಭರ್ತಿ ಕೇಂದ್ರಗಳಿಗೆ, ಸಂಸ್ಕರಣಾ ಘಟಕಗಳಿಗೆ ಏನು ಪೂರೈಕೆ ಮಾಡ್ತಾ ಇದೆ. ಇದಕ್ಕೆ ಪ್ರತಿ ಒಂದು ಟನ್ನಿಗೆ ಇವತ್ತು 1300 ರೂಪಾಯಿಯಷ್ಟು ಹಣವನ್ನು ಪಾವತಿ ಮಾಡ್ತಾ ಇದೆ. ಆದರೆ ಹೊಸ ಗುತ್ತಿಗೆ ಪದ್ಧತಿಯಲ್ಲಿ ಈ ಕಾರ್ಯಕ್ಕೆ 2343 ರೂಪಾಯಿಯಷ್ಟು ಹಣವನ್ನು ಇವರು ಕೊಡಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇದು ಪ್ರತಿ ಇವತ್ತು ಒಣತ್ಯಾಜ್ಯವನ್ನು, ಹಸಿ ತ್ಯಾಜ್ಯವನ್ನು ಪಾಲಿಕೆ ಸಂಗ್ರಹ ಮಾಡಿದ್ರೆ ಒಣತ್ಯಾಜ್ಯಗಳನ್ನು ಬೇರೆ ಬೇರೆ NGOಗಳು, ಸರ್ಕಾರೇತರ ಸಂಸ್ಥೆಗಳು ಸಂಗ್ರಹ ಮಾಡಿ ಅದರಿಂದ ಒಂದಷ್ಟು ಚಿಂದಿಯಾಯವರು ಇವರೆಲ್ಲ ಬದುಕೊಳ್ಳುವಂಥ ಕೆಲಸ ಆಗ್ತಾಯಿದ್ರೆ, ಮುಂದಿನ ಈ ಗುತ್ತಿಗೆ ಏನು ಕೊಟ್ಟಿದೆ ಸಿದ್ದರಾಮಯ್ಯ ಸರ್ಕಾರ, ಆ ಗುತ್ತಿಗೆ ನಿಯಮಗಳ ಪ್ರಕಾರ ಒಣಕಸವನ್ನು ಕೂಡ ಅವರೇ ಸಂಗ್ರಹ ಮಾಡುವಂಥದ್ದು. ಇದೆಲ್ಲದಕ್ಕಿಂತಲೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಪ್ರತಿಯೊಂದು ಮನೆಯಿಂದ ತ್ಯಾಜ್ಯ ಕರ ಅಥವಾ ಕಸದ ಕರ ಅಥವಾ ಸೆಸ್ ಅಂತ ಏನು ಕರಿತೀವಿ, ಆ ಸೆಸ್ಸನ್ನು ಪ್ರತಿಯೊಂದು ಮನೆಯಿಂದ 50 ರೂಪಾಯಿಯಷ್ಟು ಏನು ಇವತ್ತು BBMP ವ್ಯಾಪ್ತಿಯಲ್ಲಿರ್ತಕ್ಕಂಥ 16 ಲಕ್ಷ ಮನೆಗಳಿಂದ ಸಂಗ್ರಹ ಮಾಡ್ತಾ ಇದೆ ಪಾಲಿಕೆ. ಇನ್ನು ಮುಂದಕ್ಕೆ ಆ ಒಂದು ಕಸದ ಸೆಸ್ಸನ್ನು ಗುತ್ತಿಗೆದಾರನೇ ತನಗೋಸ್ಕರ ತಾನು ವಸೂಲಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಈ ರೀತಿಯ ಒಂದು ಕಾನೂನು ಬಾಹಿರವಾದಂಥ ಕೆಲಸವನ್ನು ಮಾಡೋದ್ರ ಮೂಲಕ ಸುಮಾರು 45,000 ಕೋಟಿ ಮೊತ್ತದ ಈ ಒಂದು ಗುತ್ತಿಗೆಯನ್ನು, ಅದರಲ್ಲಿ ಇನ್ನೊಂದು ವಿಶೇಷ ಅಂತಂದರೆ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಗುತ್ತಿಗೆದಾರರಿಗೆ ಯಾವ ಹಣವನ್ನು ಅಮೌಂಟನ್ನು ನಮೂದು ಮಾಡಿರ್ತಾರೆ ಗುತ್ತಿಗೆ ಅವರು ಇದರಲ್ಲಿ ಟೆಂಡರಲ್ಲಿ, ಅಷ್ಟು ಹಣವನ್ನೇ ಅವರು ಅವರ ಜೀವಿತಾವಧಿಯಲ್ಲಿ ಪೂರ್ತಿ ಕೊಡುವಂಥದ್ದು. ಅವರು 5 ವರ್ಷ ಮಾಡಲಿ, 6 ವರ್ಷ ಮಾಡಲಿ, 3 ವರ್ಷ ಮಾಡಲಿ ಅಷ್ಟೇ ಕೊಡೋದು. ಆದರೆ ಈ ಪ್ರಕರಣದಲ್ಲಿ ಪ್ರತಿ ವರ್ಷ ಗುತ್ತಿಗೆದಾರನಿಗೆ 10% ಅಂದರೆ 10% ಹಣವನ್ನು ಏರಿಕೆ ಮಾಡುವಂಥದ್ದು, ಅಂದರೆ ಎಸ್ಕಲೇಷನ್ ಮಾಡುವಂಥ ಒಂದು ಕೆಲಸಕ್ಕೆ ಇದು ಅದಕ್ಕೆ ಆ ನಿಯಮವನ್ನು ಕೂಡ ಇಲ್ಲಿ ಜಾರಿಗೆ ತರೋದ್ರ ಮೂಲಕ ಸಂಪೂರ್ಣವಾಗಿ BBMPಯನ್ನು ಒಬ್ಬ ಕಸದ ಒಬ್ಬ ಗುತ್ತಿಗೆದಾರ ಅಂತ ಏನು ಕಪ್ಪು ಪಟ್ಟಿಗೆ ಸೇರಿಸಲ್ಪಟ್ಟಿರ್ತಕ್ಕಂಥ ರಾಮ್ಕೆ ಅನ್ನೋ ಗುತ್ತಿಗೆದಾರನ ಕಪಿ ಮುಷ್ಟಿಗೆ ತೊಗೊಂಡು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದು ಸುಮ್ಮನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಮತ್ತು ಅವ್ರ ಸರ್ಕಾರ, ಬೆಂಗಳೂರಿನ ಅಭಿವೃದ್ಧಿ ಸಚಿವರು ಯಾರು ಮೂರ್ಖರಲ್ಲ. ಈ 45,000 ಕೋಟಿ ರೂಪಾಯಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ OTS ಅನ್ನೋ ಹೆಸರಿನಲ್ಲಿ ಅವರು ಏನು ಇವಾಗ 15% ರಿಂದ 20% ಅಷ್ಟು ಹಣವನ್ನು ಈ ಸಿದ್ದರಾಮಯ್ಯನವರ ಸರ್ಕಾರ ಗುತ್ತಿಗೆದಾರರಿಂದ ವಸೂಲಿ ಮಾಡಿಕೊಂಡು ಈ ಗುತ್ತಿಗೆಯನ್ನು ಅವರಿಗೆ ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಸಂಬಂಧಪಟ್ಟಾಗೆ ಈಗಾಗಲೇ ಈ ಕಾರ್ಯಕ್ಕೆ ಸಂಬಂಧಪಟ್ಟಾಗೆ ಒಂದು ರೈಟ್ಸ್ ಅನ್ನೋ ಒಂದು ಸಂಸ್ಥೆ ಈಗಾಗಲೇ ಅದಕ್ಕೆ ಒಂದು ಇದು ಕರಡು ಪ್ರತಿಯನ್ನು, ಅಂದರೆ ಡ್ರಾಫ್ಟ್ ಕಾಪಿಯನ್ನು ಈಗಾಗಲೇ ಸಿದ್ಧಪಟ್ಟಿರ್ತಕ್ಕಂಥದ್ದು. ಅವ್ರದ್ದೇ ಮೊಹರಿರ್ತಕ್ಕಂಥ ಈ ಒಂದು ಪ್ರತಿಯನ್ನು ಈಗ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಪಾಲಿಕೆ ಆಯುಕ್ತರಿಗೆ ಅವರು ಸಲ್ಲಿಕೆ ಮಾಡಿದ್ದಾರೆ. ಅದರ ಅನ್ವಯ ಇವತ್ತು ಕಸದ ಹೆಸರಿನಲ್ಲಿ 45,000 ಕೋಟಿ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಸಾರ್ವಜನಿಕರ ತೆರಿಗೆ ಹಣವನ್ನು ವಂಚನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಒಂದು ವೇಳೆ ಈ ಒಂದು ಇದಕ್ಕೆ integrated solid waste management system ಅಥವಾ ಏಕೀಕೃತ ಘನತ್ಯಾಜ್ಯ ನಿರ್ವಹಣೆ ಪದ್ಧತಿ ಅನ್ನೋ ಹೆಸರನ್ನು ಕೂಡ ಇವರು ಒಂದು ಹೊಸದಾಗಿ ಏನೋ ಹೆಸರಿಟ್ಟೋ ರೀತಿಯಲ್ಲಿ ಹೆಸರಿಟ್ಟು ಆ ಹೆಸರಿನಲ್ಲಿ ಇವತ್ತು ಹತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಲಂಚದ ರೂಪದಲ್ಲಿ ಪಡೆಯುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ ಪ್ರಕರಣಕ್ಕೆ ಒಂದು ವೇಳೆ ಇವರು ಈ ಗುತ್ತಿಗೆಗೆ ಇವರು ಅನುಮೋದನೆ ಕೊಡದೇ ಆದಲ್ಲಿ ಅವರ ವಿರುದ್ಧ ನಾನು CBIನಲ್ಲಿ ಇವರ ಎಲ್ಲರ ವಿರುದ್ಧ ದೂರನ್ನು ದಾಖಲಿಸ್ತೀನಿ. ಇದರ ವಿರುದ್ಧ ಒಂದು ಕಾನೂನು ರೀತಿಯ ಒಂದು ಅಂತಿಮ ಹಂತಕ್ಕೆ ತಗೊಂಡೋಗುವಂಥ ಕಾನೂನು ಹೋರಾಟವನ್ನು ಕೂಡ ನಾನು ಪ್ರಾರಂಭ ಮಾಡ್ತೀನಿ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ಬೆಂಗಳೂರಿನ ನಾಗರಿಕರಿಗೆ ಈಗಾಗಲೇ ನೀವು ಕರ್ನಾಟಕ ರಾಜ್ಯದ ನಾಗರಿಕರ ಪ್ರತಿಯೊಬ್ಬರು ತಲೆ ಮೇಲೆ ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ತಲಾ 39,000 ರೂಪಾಯಿಗಳಷ್ಟು ಹಣವನ್ನು ಸಾಲವನ್ನಾಗಿ ಮಾಡಿದ್ದೀರಾ. ಈ ರೀತಿ ಒಬ್ಬ ಗುತ್ತಿಗೆದಾರನಿಗೆ ಎತ್ಕೊಂಡೋಗಿ ನಮ್ಮ 450, 600, 500 ಎಕರೆಗಳಷ್ಟು ಪ್ರದೇಶವನ್ನು ಆತನ ಕೈಗೊಪ್ಪಿಸೋದು, ನಮ್ಮ ಸ್ವತ್ತಿನ ಮೇಲೆ ಆತ 3,500 ಕೋಟಿ ರೂಪಾಯಿಯಷ್ಟು ಹಣವನ್ನು ವಿಶ್ವ ಬ್ಯಾಂಕು ಅಥವಾ ಬೇರೆ ಬೇರೆ ಅಂತಾರಾಷ್ಟ್ರೀಯ ಬ್ಯಾಂಕುಗಳಿಂದ ಸಾಲವನ್ನು ಪಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡುವಂಥದ್ದು, ಒಂದಕ್ಕೆ 3 ಪಟ್ಟು ಹೆಚ್ಚು ಟಿಪ್ಪಿಂಗ್ ಫೀಸನ್ನು ಕೊಡುವಂಥದ್ದು, ಹಾಗೆ ಕಲೆಕ್ಷನ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಹೆಸರಿನಲ್ಲಿ ಒಂದಕ್ಕೆ 2 ಪಟ್ಟು ಹಣವನ್ನು ಕೊಡ್ಲಿಕ್ಕೆ ಕೊಟ್ಟಿರುವಂಥದ್ದು, ಪ್ರತಿ ವರ್ಷ 10% ಎಸ್ಕಲೇಷನ್ ಚಾರ್ಜಸ್ ಅಂದರೆ ಏರಿಕೆಯನ್ನು ದರವನ್ನು ಏರಿಕೆ ಮಾಡುವಂಥ ನಿರ್ಣಯವನ್ನು ತಗೊಳ್ಳುವಂಥ ಒಂದು ಏನು ಇವತ್ತು ನಿಮ್ಮ ಪ್ರಸ್ತಾವನೆ ಬಂದಿದೆ. ದಯವಿಟ್ಟು ಅದನ್ನು ಕೈ ಬಿಡಿ. ಬೆಂಗಳೂರಿನ ನಾಗರಿಕರು ನಿಮ್ಗೆ ಯಾವತ್ತೂ ಕ್ಷಮಿಸಲ್ಲ. ಬೆಂಗಳೂರಿನ ನಾಗರಿಕರನ್ನು ನೀವು ಮುಳುಗಿಸಿ ನೀವೊಂದು 4-5 ಜನ ಉದ್ಧಾರ ಆಗಬೇಕು ಅನ್ನೋ ನಿಮ್ಮ ಈ ಒಂದು ದುರಾಲೋಚನೆಗೆ ನಾವು 100ಕ್ಕೆ 100 ಅಂತಿಮ ಆಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.